ಏನಮ್ಮ?
ನಾನು ಹಠ ಮಾಡಿ ಮಾಡಿಸ್ಕೊಂಡಿದ್ದಲ್ವ, ಅದಕ್ಕೆ ಚೆನ್ನಾಗಿತ್ತು.
ಹೌದಾ? ಟೇಸ್ಟ್ ಹೇಗಿತ್ತು?
ಚೆನ್ನಾಗಿತ್ತು.
ಹ್ಮ್, ಇಷ್ಟ ಆಯಿತಾ?
ಹ್ಞೂ.
ನೆಕ್ಸ್ಟ್ ಟೈಮ್ ಮಾಡಿಕೊಡ್ಬೇಕಾ ಇನ್ನೊಂದ್ಸಲ?
ಬೇರೆದು ಮಾಡ್ಕೊಂಡು ಕೊಡ್ರಿ.
ಯಾವುದು?
ರವೆ.
ರವೆದು?
ಈ ಥರದ್ದೇ.
ಹೌದಾ?
ರವೆ ಬಾಲ್ಸ್.
ರವೆ ಬಾಲ್ಸ. ಹ್ಞೂ, ಬರೀ ಸ್ನ್ಯಾಕ್ಸ್ ಅಷ್ಟೇ?
ಹ್ಞೂ.
ತರಕಾರಿ ತಿನ್ನಲ್ಲ, ಏನೂ ತಿನ್ನಲ್ಲ?
ಇಲ್ಲ.
ಮತ್ತು?
ಬೇರೆ ಮಾಡ್ಕೊಂಡು ಕೊಡ್ರಿ.
ನಮಸ್ತೆ Karnataka, welcome back to Radha Ravi YouTube channel. Please, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳು ಏನು ಮಾ ಏನೋ ಒಂದು ಸ್ನ್ಯಾಕ್ಸ್ ಅಂತ ಮಾಡಿದ್ದಾಳೆ. ನಮ್ಮ ಮನೆಯವರು ಮತ್ತು ನನ್ನ ಮಗಳು ಸೇರಿಕೊಂಡು ಫಾರ್ the first time ನಮ್ಮ ಮನೆಯವರು ಮಾಡಿರೋದು ಅಂತಲೇ ಹೇಳ್ಬೋದು. ನೋಡಿ, ನನ್ನ ಮಗಳು ಇವಾಗ ಆಲೂಗೆಡ್ಡೆ ಬೇಯಿಸೋಕ್ಕೆ ಅಂತೇಳಿ ಸಿಪ್ಪೆ ಎಲ್ಲ ತೆಗೆದಿಡ್ತಾ ಇದ್ದಾಳೆ. ನಾನು ಆಫೀಸಿಂದ ಬರೋಷ್ಟೊತ್ತಿಗೆ ಆ ಕೆಲಸ ಮಾಡ್ತಾಯಿದ್ಲು. ನೆಕ್ಸ್ಟ್ ಅದನ್ನು ಬೇಯೋದಕ್ಕೆ ಅಂತ ಇಟ್ಟಿದ್ದಾಳೆ. ಆಮೇಲೆ
ಆಮೇಲೆ ಅವ್ರ ಅಪ್ಪಂಗೂ ಟೀನೂ ಸಹ ಅವಳೇ ಮಾಡಿಕೊಟ್ಟಿದ್ದಾಳೆ. ನಾನು ಆಫೀಸಿಂದ ಸ್ವಲ್ಪ ಚಿರುಮುರಿ ತೊಗೊಂಬಂದಿದ್ದೆ ಇವತ್ತು ಸಂಜೆ ಬರಬೇಕಾದ್ರೆ. ಅದು ಟೀ ಮಾಡಿಕೊಟ್ಟು ಅವ್ರ ಅಪ್ಪಂಗೆ ಟೀ, ಚಿರುಮುರಿ ಮತ್ತು ಒಂದು ವಡೆ ಬೋಂಡ ಇತ್ತು, ಅದನ್ನು ಸಹ ಹಾಕ್ಕೊಟ್ಟಿದ್ದಾಳೆ. ನೋಡಿ, ಅವ್ರ ಅಪ್ಪಂಗೆ ಎಷ್ಟೊಂದೆಲ್ಲ ಮಾಡ್ತಾಳೆ ಅಂತೇಳಿ. ಈ ಕಡೆ ಆಲೂಗೆಡ್ಡೆ ಬೇಯ್ತಾ ಇತ್ತು. ಈ ಕಡೆ ನೋಡಿ ಯಾವ ಥರ ಪ್ಲೇಟೆಲ್ಲ ರೆಡಿ ಮಾಡಿ ಅವ್ರ ಅಪ್ಪಂಗೆ ಕೊಟ್ಟು.
ನೆಕ್ಸ್ಟು ಆಲೂಗೆಡ್ಡೆ ಬೆಂದಾದಮೇಲೆ ಅದನ್ನು ಸ್ಮ್ಯಾಶ್ ಮಾಡ್ಕೊಂಡಿದ್ದಾರೆ. ಇದನ್ನು ಯಾವುದೋ ವಿಡಿಯೋದಲ್ಲಿ ನೋಡಿ ಟ್ರೈ ಮಾಡ್ತೀವಿ ಅಂತ ಮೂರು ದಿವಸದಿಂದ ನನ್ನ ಮಗಳದ್ದು ಕತೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಮ್ಮ ಮನೆಯವ್ರನ್ನ ಮಾಡಿಕೊಡು ಮಾಡಿಕೊಡು ಅಂತಿದ್ಲು. ನಾನೇನು ಮಾಡಿಕೊಡು ಅಂತ ಕೇಳಿದ್ಲು. ನಾನು ಹುಷಾರಿಲ್ಲ ಅಂತ ಮಲ್ಕೊಂಡಿದ್ದೆ. ಸೊ ಹಾಗಾಗಿ ಅವಳೇ ಮಾಡಿ, ಅವರಿಬ್ಬರು ಸೇರಿಕೊಂಡು ಮಾಡ್ತಾಯಿದ್ದಾರೆ. ನಾನು ಮಲ್ಕೊಂಡಿದ್ದೆ, ಬಟ್ ಅದು ಏನೇನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ವಿಡಿಯೋ ಮಾಡ್ಕೊಂಡಿದ್ರು. ಅದಕ್ಕೆ ನಾನು ನೋಡೋಣ ಏನೇನು ಮಾಡಿದ್ದಾರೆ ಅಂತೇಳಿ. ಮತ್ತು ಬೆಳ್ಳುಳ್ಳಿನ ಜಜ್ಕೊಂಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ, ಅಂದರೆ ಅದು ಕಾರ್ನ್ಫ್ಲೋರು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಸೊ ಹಾಗಾಗಿ ಮಿಕ್ಸ್ ಮಾಡಿದ್ದಾರೆ. ನನಗೆ ಗೊತ್ತಿರೋದಿಷ್ಟೇ, ಏನೇನು ಹಾಕಿದ್ರು ಅಂತ ನಂಗೆ ಸರಿಯಾಗಿ ಗೊತ್ತಿಲ್ಲ. ನನ್ನ ಮಗಳು ಹೇಳಿದ್ಲು. ಇಷ್ಟು ಮಾಡಿಬಿಟ್ಟು ಅದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡೋದು. ಅಂದರೆ ಚೆನ್ನಾಗಿರುತ್ತೆ ಒಂಥರ ಸಂಜೆ ಟೈಮು ಸ್ನ್ಯಾಕ್ಸ್ ಥರ. ಬಟ್ ಏನು ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬಾ ಕಡಿಮೆ ಹಾಕಿ ಮಾಡುವಂಥದ್ದು. ತುಂಬಾ ಚೆನ್ನಾಗಿತ್ತು. ಮಾಡಿದರು ನಮ್ಮ ಮನೆಯವರು. ನಾನೆದ್ರು ಅಷ್ಟೊತ್ತಿಗೆ ನಾನು ತಲೆ ಯಾಕೋ ತಲೆ ಸುತ್ತು ಅಂತೇಳಿ ಮಲ್ಕೊಂಡಿದ್ದೆ. ನೋಡಿ, ಏನೇನೋ ಮಾಡಿದ್ದಾರೆ ಅಪ್ಪ ಮಗಳು. ನಮ್ಮ ಮನೆಯವರು ನನಗೇನಾದ್ರು ಹುಷಾರಿಲ್ಲ ಅಡುಗೆ ಮಾಡಿರಿ ಅಂತಂದರೆ ಮಾಡೋಕ್ಕೆ ಬರಲ್ಲ ಅಂತಾರೆ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ. ಹೇಳ್ಬೇಕು ಅಂದರೆ ರೈಸ್ ಏನಾದರೂ ಮಾಡ್ತಾರೆ, ಈ ಥರ ಏನಾದರೂ ಟ್ರೈ ಮಾಡ್ತಿರ್ತಾರೆ. ಫಸ್ಟ್ ಒಂದು ಸಲ ಎಗ್ಗಲ್ಲಿ ಲಾ ಎಗ್ ಲಾಲಿಪಾಪ್ ಅಂತ ಒಂದು ಸಲ ಮಾಡಿದರು. ನೆಕ್ಸ್ಟ್ ಇವಾಗ ಈ ಥರ ಮಾಡ್ತೀನಿ, ಇದನ್ನು ಮಾಡ್ತಿದ್ದಾರೆ ನೋಡಿ. ಎಲ್ಲ ಕಲಸಿ ಸಣ್ಣ ಸಣ್ಣ ಜಾಮೂನ್ ಉಂಡೆಗಳ ಥರ ಕಟ್ಟಿಟ್ಟಿದ್ದಾರೆ. ಜಾಮೂನ್ ಉಂಡೆಗಳ ಥರ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದು ಅನಿಸುತ್ತೆ. ಫ್ರೈ ಮಾಡಿಬಿಟ್ಟು ತಿನ್ನೋದಷ್ಟೇ, ಇನ್ನೇನು. ಅದನ್ನು ಒಂದು ಸ್ವಲ್ಪ ಫ್ರೈ, ಇವರು ಫಸ್ಟು ಎಣ್ಣೆ ಕಾಯ್ದಿತ್ತು ಹೆಂಗೋ ಫಸ್ಟ್ ಹಾಕಿದ್ದಾರೆ, ಅದು ಸ್ವಲ್ಪ ಕಚ್ಕೊಂಬಿಟ್ಟಿದೆ ಎಲ್ಲನ. ಆಮೇಲೆ ನನ್ನನ್ನು ಎಬ್ಬಿಸ್ತಾಯಿದ್ರು, ಹೆಂಗೋ ಅಂತೂ ಇಂತೂ ರೆಡಿ ಮಾಡಿದ್ರು. ಚೆನ್ನಾಗಿತ್ತು ಒಂಥರ ಟೇಸ್ಟು. ಏನೋ ಒಂಥರ ಯಾರಾದರೂ ಬೇರೆಯವ್ರು ಮಾಡಿಕೊಟ್ಟಾಗ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ನಾವಾಗ ನಾವೇ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಇವತ್ತು ಮಗಳಿಗೋಸ್ಕರ ಅಪ್ಪ ಮಾಡಿರೋಂತಹ ಸ್ನ್ಯಾಕ್ಸು ನೋಡಿ ಫ್ರೆಂಡ್ಸ್. ನಾವು ಕೇಳಿದ್ರೆ ಮಾಡೋದೇ ಇಲ್ಲ. ಇವತ್ತು ನನ್ನ ಮಗಳಿಗೋಸ್ಕರ ನಮ್ಮ ಮನೆಯವರು ಕಷ್ಟಪಟ್ಟು ಮಾಡಿದ್ದಾರೆ. ಚೆನ್ನಾಗಿತ್ತು ಅನಿಸುತ್ತೆ.
ಆಮೇಲೆ ನಾನು ಅಡುಗೆ ಮಾಡೋಣ ಅಂತೇಳಿ ಬಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಸಹ ನೋಡಿ ರೆಡಿ ಮಾಡಿ ಕೊಟ್ಟರು. ಟೇಸ್ಟ್ ಮಾಡು ಚೆನ್ನಾಗಿದೆಯಾ ಅಂತ ಹೇಳ್ತಿದ್ರು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಅಂದರೆ ಮಕ್ಕಳಿಗೆ ಒಂಥರ ಇಷ್ಟ ಆಗುತ್ತೆ. ಚೆನ್ನಾಗಿತ್ತು ಒಟ್ಟಿನೊಳಗೆ. Thank you friends, ನೀವು ಒಂದ್ಸಲ.